Subscribe ಮಾಡಿ Basic Tutorials for You YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. www.youtube.com/basictutorials4 ಅಂತ ಟೈಪ್ ಮಾಡಿಬಿಟ್ಟು ಇಲ್ಲಿ ಕಾಣುವಂಥ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಮುಂದಿನ ಎಲ್ಲ technical related, tutorials related, apps related ವಿಡಿಯೋನ ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಬೋದು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರನೇ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮ್ಮ ಇಮೇಲ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ಜಸ್ಟ್ ಜಿಮೇಲಲ್ಲಿ ಲಾಗಿನ್ ಆಗಿ ಈ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಿದ್ದಾರೆ Google ಡಾಕ್ಯುಮೆಂಟ್ಸ್ ಅಂದ್ರೆ ಏನು ಅಂತ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಫಸ್ಟ್ google docs ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. ಇದೊಂದು ಗೂಗಲ್ ಕಡೆಯಿಂದ ಬಂದಿರೋಂಥ ವೆಬ್ ಬೇಸ್ಡ್ ಅಪ್ಲಿಕೇಶನ್. ಇದನ್ನು ಯೂಸ್ ಮಾಡಿಕೊಂಡು ನಾವು ಆನ್ಲೈನ್ ಅಲ್ಲಿ ಎಕ್ಸೆಲ್, ವರ್ಡ್, ಪವರ್ ಪಾಯಿಂಟ್ ಅನ್ನೋ ಒಂದು ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡ್ಬೋದು. ಅದನ್ನ ಆನ್ಲೈನ್ ಅಲ್ಲಿ ಶೇರ್ ಮಾಡ್ಬೋದು. ನೀವು ಒಂದು ಕಡೆ ಈ ಒಂದು ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡಿದ್ರೆ ಅದು ವರ್ಲ್ಡ್ ವೈಡ್ ನೀವು ಎಲ್ಲೇ ಬೇಕಾದ್ರೆ ಯಾವುದೇ ಕಂಪ್ಯೂಟರ್ನ ಅದನ್ನ ಆಕ್ಸೆಸ್ ಮಾಡ್ಬೋದು ಯೂಸಿಂಗ್ ಇಂಟರ್ನೆಟ್. ಇದನ್ನ ನಾವು Google ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ಆನ್ಲೈನ್ ಅಲ್ಲಿ ನೀವು ಮಾಡೋ ಒಂದು ಎಕ್ಸೆಲ್ ಅಥವಾ ಒಂದು ಪವರ್ ಪಾಯಿಂಟ್ ಅಥವಾ ಒಂದು ವರ್ಡ್ ನ ನೀವು ಅಪ್ಲೋಡ್ ಮಾಡಿದ್ರೆ ಅದು ವರ್ಲ್ಡ್ ವೈಡ್ ಯಾರು ಎಲ್ಲಿಂದ ಬೇಕಾದ್ರೆ ಅದನ್ನ ಎಡಿಟ್ ಮಾಡ್ಬೋದು, ಸೇವ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಮಾಡಿಫೈ ಮಾಡ್ಬೋದು. ಇಷ್ಟು ಆಪ್ಷನ್ಸ್ Google ಡಾಕ್ಯುಮೆಂಟ್ಸ್ ಅಲ್ಲಿ ಇರುತ್ತೆ. ಅದು ಯಾವ ತರ ಮತ್ತೆ ಅದನ್ನ ಯಾವ ತರ ಯೂಸ್ ಮಾಡೋದು ಅಂತ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಫಸ್ಟ್ ನೀವು ಗೂಗಲ್ ಅಲ್ಲಿ ಹೋಗಿ Google docs ಅಂತ ಟೈಪ್ ಮಾಡಿ. ಡಾಕ್ಸ್ ಅಂತ ಟೈಪ್ ಮಾಡಿದ್ರೆ ಈ ತರ ಒಂದು ನಿಮ್ಗೆ ವೆಬ್ಸೈಟ್ ಸಿಗುತ್ತೆ, docs.google.com ಅಂತ. ನೀವು ಡೈರೆಕ್ಟ್ ಇದನ್ನ ಬೇಕಾದ್ರೆ ಅಲ್ಲಿ ಟೈಪ್ ಮಾಡ್ಬೋದು. ಈ ತರ ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ಈ ವಿಂಡೋ ಓಪನ್ ಆಗುತ್ತೆ. ಆ ವಿಂಡೋ ಈ ತರ ಇರುತ್ತೆ. ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ Google docs ಅಂತ ಕಾಣುತ್ತೆ, ಮತ್ತೆ ಇಲ್ಲಿ ಗೂಗಲ್ನ ಬೇರೆ ಬೇರೆ ಅಪ್ಲಿಕೇಶನ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಇದು ಲೆಫ್ಟ್ ಸೈಡ್ ಅಲ್ಲಿ ಮೆನು ಬಾರ್ ಆಗಿರುತ್ತೆ. ಓಕೆ, ಇದಿಷ್ಟು ನೀವು Google ಡಾಕ್ಯುಮೆಂಟ್ಸ್ ಓಪನ್ ಮಾಡಿದ ತಕ್ಷಣ ಬರುತ್ತೆ. ಬಟ್ ಇದು ಈ ತರ ಕಾಣ್ಬೇಕಂದ್ರೆ ಫಸ್ಟ್ ನೀವು ಜಿಮೇಲ್ ಇಂದ ಅಂದ್ರೆ ಗೂಗಲ್ ಅಕೌಂಟ್ ಇಂದ ಲಾಗಿನ್ ಆಗಿರ್ಬೇಕು. ಒಂದ್ ವೇಳೆ ನೀವು ಲಾಗಿನ್ ಆಗಿಲ್ಲ ಅಂದ್ರೆ ಯಾಕೇನಾದ್ರು ಲಾಗಿನ್ ಕೇಳುತ್ತೆ. ನೀವು ಮತ್ತೆ ಜಿಮೇಲ್ ಅಲ್ಲಿ ಒಂದು ನಿಮ್ದು ಯೂಸರ್ ನೇಮ್ ಒಂದು ಪಾಸ್ವರ್ಡ್ ಇರಲೇಬೇಕು, ಅದನ್ನು ಕೊಟ್ಟು ನೀವು ಲಾಗಿನ್ ಆಗಬೇಕು. ನೀವು ಲಾಗಿನ್ ಆದ ನಂತರ ನಿಮಗೆ ಕಾಣೋದೇ ಈ Google docs ಈ ಒಂದು ಹೋಮ್ ಪೇಜ್. ಈಗ ಇದರಲ್ಲಿ ನಿಮಗೆ ಬ್ಲಾಂಕ್ ರೆಸ್ಯೂಮ್ ಈ ತರ ಎಲ್ಲ ನಿಮಗೆ ಒಂದಷ್ಟು ಸ್ಯಾಂಪಲ್ ಟೆಂಪ್ಲೇಟ್ ಸಿಗ್ತಾ ಹೋಗುತ್ತೆ. ಸೊ ನಾನು ಅದನ್ನ ಯೂಸ್ ಮಾಡಕ್ ಹೋಗಲ್ಲ. ಯಾವ ತರ ಹೊಸದಾಗಿ ಒಂದು ಕ್ರಿಯೇಟ್ ಮಾಡೋದಂತ ನಾನು ನಿಮ್ಗೆ ಒಂದು ಡೆಮೋ ಕೊಟ್ಟು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಲೆಫ್ಟ್ ಸೈಡ್ ಕಾಣ್ತಾರೆ ಮೆನು ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಡಾಕ್ಸ್ ಅಂದ್ರೆ MS Word ನ ಒಂದು ಡಾಕ್ಯುಮೆಂಟ್, ಶೀಟ್ ಅಂದ್ರೆ MS Excel ನ ಒಂದು ಸ್ಪ್ರೆಡ್ ಶೀಟ್, ಸ್ಲೈಡ್ಸ್ ಅಂದ್ರೆ ಪವರ್ ಪಾಯಿಂಟ್. ನಾನೀಗ ಒಂದು ಶೀಟ್ ನ ತಗೊಂತೀನಿ. ಶೀಟ್ ತಗೊಂಡ ತಕ್ಷಣ ಅದು ಕ್ರಿಯೇಟ್ ಆಗಕ್ಕೆ ಒಂದು 1 or 2 minutes ತಗೊಳುತ್ತೆ, ಸಾರಿ 1 or 2 seconds.
ನಿಮ್ಮ ಇಂಟರ್ನೆಟ್ ಸ್ಪೀಡ್ ಯಾವ ಥರ ಇದೆ ಅನ್ನೋದ್ರ ಮೇಲೆ ಇದು ಕ್ರಿಯೇಟ್ ಆಗುತ್ತೆ. ಓಕೆ, ಈಗ ಗೂಗಲ್ ಶೀಟ್ಸ್ ಅಂತ ಬಂತು. ಈಗ ನಾನು ಇದ್ರ ಮೇಲೆ ಬ್ಲ್ಯಾಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಒಂದು ಹೊಸ ಶೀಟು ಈಗ ಕ್ರಿಯೇಟ್ ಆಗುತ್ತೆ. ಇದು ಸೇಮ್ ಟು ಸೇಮ್ ನಾವು ನಮ್ಮ ಎಕ್ಸೆಲ್ನ MS ಆಫೀಸಲ್ಲಿ MS ಎಕ್ಸೆಲ್ನ ಯಾವ ಥರ ಯೂಸ್ ಮಾಡ್ತೀವೋ ಸೇಮ್ ಟು ಸೇಮ್ ಆಪ್ಷನ್ಸು ಇದರಲ್ಲಿ ಸಿಗ್ತಾ ಹೋಗುತ್ತೆ. ಓಕೆ, ಇದು ನಿಮ್ಮ ಇಂಟರ್ನೆಟ್ ಸ್ಪೀಡ್ ಎಷ್ಟಿರುತ್ತೋ ಅದರ ಮೇಲೆ ಅದರ ಸ್ಪೀಡ್ ಸಹ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ, ಶೀಟ್ 1 ಇದೆ, ಇಲ್ಲಿ ಫೈಲ್ ಇದೆ. ಫೈಲ್ ಒಳಗಡೆ new, open, rename, make a copy ಇದೆ. ಎಡಿಟ್ ಮಾಡಕ್ಕೆ ನಾವು ಎಕ್ಸೆಲ್ ಅಲ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ, ಮತ್ತೆ ಫ್ರೀಸ್ ಮಾಡೋಕ್ಕೆ ಇನ್ಸರ್ಟ್, ಫಾರ್ಮೆಟ್, ಇನ್ಸರ್ಟ್ ಒಳಗಡೆ ಹೋದ್ರೆ ನೀವು ಚಾರ್ಟ್ ಇನ್ಸರ್ಟ್ ಮಾಡ್ಬೋದು, image, hyper link, form insert ಮಾಡ್ಬೋದು, ಫಾರ್ಮ್ಯಾಟ್ ಮಾಡ್ಬೋದು, ಡೇಟಾ ಪ್ರತಿಯೊಂದು ನಿಮಗೆ ಎಕ್ಸೆಲ್ ಅಲ್ಲಿ ಏನೇನು ಸಿಗುತ್ತೆ ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿ ಸಿಗುತ್ತೆ. ಬಟ್ ಇದೊಂದು ಆರ್ಡರ್ ಅಲ್ಲಿ ಇರುತ್ತೆ, ನೀವು ಇದನ್ನು ಗಮನಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಇಲ್ಲಿ ನಿಮಗೆ ಶಾರ್ಟ್ ಕಟ್ ಸಹ ಇರುತ್ತೆ. ಇಲ್ಲಿ ನಾನು ಫಸ್ಟ್ ಒಂದು ಎಕ್ಸೆಲ್ ಶೀಟ್ ಓಪನ್ ಮಾಡಿದ ತಕ್ಷಣ ನಿಮಗೆ ಅನ್ಟೈಟಲ್ಡ್ ಸ್ಪ್ರೆಡ್ ಶೀಟ್ ಅಂತ ಇರುತ್ತೆ. ಇದನ್ನ ನೀವು ಯಾವ ಡಾಕ್ಯುಮೆಂಟ್ ಹೆಸರನ್ನ ಸೇವ್ ಮಾಡಬೇಕು ಅಂತ ಇರ್ತೀರೋ ಅದನ್ನ ಮಾಡ್ಕೊಳ್ಳಿ. ನಾನು ಇಲ್ಲಿ ಜಸ್ಟ್ ಡೆಮೋ 1 ಅಂತ ಕೊಡ್ತೀನಿ. ಓಕೆ, ಆ ಶೀಟ್ ಹೆಸರು ಡೆಮೋ 1 ಅಂತ ಆಯ್ತು. ನೋಡಿ, ಆಟೋಮೆಟಿಕಲಿ ಇಲ್ಲಿ ಸಹ ಚೇಂಜ್ ಆಯ್ತು, ಡೆಮೋ 1 ಗೂಗಲ್ ಶೀಟ್ ಅಂತ. ಆ ನಂತರ ಏನ್ ಮಾಡ್ತೀನಿ, ಒಂದು ಸ್ಯಾಂಪಲ್ ಡೇಟಾ, ಈಗ ನಾನು ಒಂದು ನನ್ನ ಆಫೀಸಿಂದ ಒಂದು ಡೇಟಾ ನಾನು ಕಲೆಕ್ಟ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ. ಅದರದ್ದೊಂದು ಸ್ಯಾಂಪಲ್ ಡೇಟಾ ನಾನು ಇಲ್ಲಿ ಫಿಲ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಸ್ಟೇಟ್, ಬಡ್ಜೆಟ್ ಅಥವಾ ಟಾರ್ಗೆಟ್ ಅಚೀವ್ಮೆಂಟ್. ಓಕೆ, ಸ್ಟೇಟ್ ಬಂದು ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಕೇರಳ. ಓಕೆ, ಇಷ್ಟಿದೆ. ಇದರದ್ದೊಂದು ಫಾರ್ಮೆಟ್. ನಾನು ಇಷ್ಟು ಡೇಟಾನ ನನ್ನ ಒಂದು ಈ ಸ್ಟೇಟಿಂದ ನಾನು ಈ ಅಚೀವ್ಮೆಂಟ್ನ ತಗೊಬೇಕು. ಸೊ ಕರ್ನಾಟಕಕ್ಕೆ ಒಂದಷ್ಟು ಟಾರ್ಗೆಟ್ ಇದೆ, ಆಂಧ್ರ ಪ್ರದೇಶಕ್ಕೆ ಒಂದಷ್ಟಿದೆ, ಮಹಾರಾಷ್ಟ್ರಕ್ಕೆ ಒಂದಷ್ಟಿದೆ, ಕೇರಳಕ್ಕೆ ಒಂದಷ್ಟಿದೆ ಅಂತ ತಿಳ್ಕೊಳ್ಳಿ. ನನಗೆ ಟಾರ್ಗೆಟ್ ಗೊತ್ತು, ಬಟ್ ನನಗೆ ಈ ಸ್ಟೇಟಿಂದ ಅಚೀವ್ಮೆಂಟ್ ಬೇಕು. ಸೊ ನನ್ನ ಬ್ರಾಂಚ್ ಅಲ್ಲಿದೆ, ಕರ್ನಾಟಕದಲ್ಲಿದೆ, ಆಂಧ್ರ ಪ್ರದೇಶದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ಕೇರಳದಲ್ಲಿದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಈಗ ನಾನು ಈ ಶೀಟ್ನ ನನ್ನ ಕಂಪ್ಯೂಟರ್ನ ನಾನು ಸೇವ್ ಮಾಡ್ತೀನಿ. ಸೊ ಇದಕ್ಕೊಂದು ಫಾರ್ಮ್ಯಾಟ್ ರೆಡಿ ಮಾಡ್ತೀನಿ. ಫಸ್ಟು ಬಾರ್ಡರ್ ಹಾಕಿದ್ದೀನಿ. ಬಾರ್ಡರ್ ಹಾಕಿದ ನಂತರ ಈ ಮೇಲೆ ಹೆಡ್ಡಿಂಗ್ಗೆ ನಾನು ಕಲರ್ ಕೊಡ್ತೀನಿ. ನೀವು ಕಲರ್ ಇಲ್ಲೋಗಾದ್ರೂ ಕೊಡ್ಬೋದು, ಅಥವಾ ಡೈರೆಕ್ಟು ಇಲ್ಲಿ ಬಂದು ಒಂದು ಕಲರ್ ಕೊಟ್ಟಿದ್ದೀನಿ. ಕಲರ್ ಕೊಟ್ಟ ತಕ್ಷಣ ಇಲ್ಲಿ ಶೀಟ್ಗೂ ಒಂದು ಕಲರ್ ಕೊಡ್ತೀನಿ. ನೀವು ಇದನ್ನ ಯಾವ ಥರ ಬೇಕಾದ್ರೆ ಮಾಡ್ಕೊಬೋದು, ಪ್ರೊಟೆಕ್ಟ್ ಮಾಡ್ಬೋದು ಬೇಕಾದ್ರೆ ಶೀಟ್ನ ಬೇರೆ ಯಾರನ್ನು ಎಡಿಟ್ ಮಾಡಕ್ ಬರದೆ ಆ ರೇಂಜಿನ ಮಾತ್ರ ಸೆಲೆಕ್ಟ್ ಮಾಡಿ. ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇದಿಷ್ಟು ಟಾರ್ಗೆಟ್. ಓಕೆ, ಈಗ ನಾನು ಈ ಫೈಲ್ನ ಸೇವ್ ಮಾಡ್ತೀನಿ. ಸಾರಿ, ಡೆಮೋ 1 ಮತ್ತೆ ಓಪನ್ ಮಾಡ್ತೀನಿ. ಓಕೆ, ಈ ಫೈಲ್ನ ಸೇವ್ ಮಾಡ್ತೀನಿ. ಸೇವ್ ಮಾಡೋದು ಹೆಂಗೆ ಅಂದ್ರೆ, ನೀವು ಡೌನ್ಲೋಡ್ ಆಸ್ ಅಂತ ಕೊಟ್ಬಿಟ್ಟು ನಿಮ್ಮ ಲೋಕಲ್ ಕಂಪ್ಯೂಟರ್ ನೀವು ಸೇವ್ ಮಾಡ್ಕೊಬೋದು. ನಿಮ್ಗೆ ಏನಾದರೂ ಇಂಟರ್ನೆಟ್ ಇಲ್ಲಿದ್ದಾಗ ಯೂಸ್ ಮಾಡೋಕ್ಕೆ, ಅಥವಾ ನೀವು ಕಂಪ್ಯೂಟರಲ್ಲೇ ಇರಬೇಕಂದ್ರೆ ಆಸ್ it is ಹಿಂಗೆ ಇರಲಿ. ಈಗ ನನಗೆ ಇದರ ಟಾರ್ಗೆಟ್ನ ನನ್ನ ಹತ್ರ ಇದೆ, ಅಚೀವ್ಮೆಂಟ್ ತೊಗೊಬೇಕು. ಅಚೀವ್ಮೆಂಟ್ ತೊಗೊಬೇಕಂದ್ರೆ ಸಿಂಪಲ್ ಇಷ್ಟೇ. ಇಲ್ಲಿ ಶೇರ್ಗೆ ಹೋಗ್ತೀನಿ, Share ಆದರೆ ನೀವು ಯಾವ್ಯಾವ ಸ್ಟೇಟಿಗೆ ನನಗೆ ಕಳಿಸ್ಬೇಕು, ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶಕ್ಕೆ, ಮಹಾರಾಷ್ಟ್ರಕ್ಕೆ, ಕೇರಳಕ್ಕೆ, ಅಲ್ಲಿಂದ ಒಂದು ಇಮೇಲ್ ಅಡ್ರೆಸ್ ಇದ್ರೆ ನಾನು ಆಫೀಸ್ದು ನಾನು ಇಲ್ಲಿ ಬರೆದು ಅವ್ರಿಗೆ ಶೇರ್ ಮಾಡ್ಬೋದು. ಅವ್ರಿಗೆ ನಾವು ಪರ್ಮಿಷನ್ಸ್ ಕೊಡ್ಬೋದು, ಅವರು ಎಡಿಟ್ ಮಾಡ್ಬೋದಾ ಅಥವಾ ಕಮೆಂಟ್ ಮಾಡ್ಬೋದಾ, ಬರೀ ನೋಡೋಕೆ ಮಾತ್ರ ಅವ್ರಿಗೆ ಆಪ್ಷನ್ ಇದೆಯಾ ಅಂತ ಅದನ್ನು ನಾವು ಯಾವ ಥರ ಬೇಕಾದ್ರೆ ಮಾಡ್ಬೋದು. ನಾನು ಜಸ್ಟ್ can edit ಅಂತ ಕೊಟ್ಟಿದ್ದೀನಿ. ಹಿಂಗಾದ್ರೂ ಮಾಡ್ಬೋದು ನೀವು, ಅಥವಾ ನೀವು ಬೇರೆ ಒಟ್ಟಿಗೆ ಲಿಂಕ್ ಕಳಿಸ್ತೀನಿ ಅಂದರೆ ನೀವು ಗೆಟ್ ಶೇರಬಲ್ ಲಿಂಕ್ ಅಂತ ಇರ್ತಿದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಲಿಂಕ್ ಜನರೇಟ್ ಆಗುತ್ತೆ. ಈ ಲಿಂಕ್ ಜನರೇಟ್ ಆದಾಗ ನೀವು ಈ ಲಿಂಕ್ಗೂ ಸಹ ಒಂದು ನೀವು ಸೆಕ್ಯೂರಿಟಿ ಕೊಡ್ಬೋದು. Anyone can edit this link ಅಂದ್ರೆ ಯಾರು ಬೇಕಾದ್ರೆ ಈ ಲಿಂಕ್ ಇರೋರು ಯಾರು ಇದೆ ಅವರೆಲ್ಲ ಇದನ್ನ ಎಡಿಟ್ ಮಾಡ್ಬೋದಾ, ಅಥವಾ ಎಲ್ಲರೂ ಕಮೆಂಟ್ ಮಾಡ್ಬೋದಾ, ಅಥವಾ ಓನ್ಲಿ ಅವ್ರು ನೋಡ್ಬೋದಾ. ನೀವು ಮೋರಲ್ ಹೋದ್ರೆ ಇನ್ನೂ ಉಳಿದಿರೋ ಆಪ್ಷನ್ಸ್ ಬರುತ್ತೆ. ನಾನು ಎನಿ ಒನ್ can edit ಅಂತ ಕೊಡ್ತೀನಿ. ಕೊಟ್ಬಿಟ್ಟು ಡನ್ ಅಂತ ಕೊಡ್ತೀನಿ. ಡನ್ ಅಂತ ಕೊಡೋಕೆ ಮುಂಚೆ ಈ ಲಿಂಕನ್ನು ಕಾಪಿ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡಿ ಡನ್ ಅಂತ ಕೊಡ್ತೀನಿ. ಓಕೆ, ಈಗ ನನ್ನ ಈ ಒಂದು ಸ್ಪ್ರೆಡ್ ಶೀಟು ಪಬ್ಲಿಕಲ್ಲಿ ನಾನೀಗ ಆನ್ಲೈನಲ್ಲಿ ಅಂದರೆ ಇಂಟರ್ನೆಟ್ಟಲ್ಲಿ ಶೇರ್ ಮಾಡೋಕ್ಕೆ ರೆಡಿ ಇದೆ. ನೋಡಿ, ನಾನು ಈಗ ಇನ್ನೊಂದು ಪಕ್ಕದಲ್ಲಿ ಒಂದು ವಿಂಡೋ ಓಪನ್ ಮಾಡ್ತೀನಿ. ಆ ಕಾಪಿ ಮಾಡಿರೋಂಥ ಲಿಂಕನ್ನು ಇಲ್ಲಿ ಪೇಸ್ಟ್ ಮಾಡಿ ಎಂಟರ್ ಕೊಡ್ತಾ ಇದ್ದೀನಿ. ಸೇಮ್ ಶೀಟ್ ಇಲ್ಲಿ ಓಪನ್ ಆಯಿತು. ಈ ಲಿಂಕ್ ನಾನು ಯಾರ್ಯಾರು ಕಳಿಸ್ತೀನಿ ಅಂದರೆ ಈ ಕರ್ನಾಟಕ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕೇರಳ ಅಂತ ಏನು ನಾನು ಅಸ್ಯೂಮ್ ಮಾಡ್ಕೊಂಡಿದ್ದೀನಿ, ಯಾರ್ಯಾರು ನಾನು ಈ ಇಮೇಲ್ ID ಕಳಿಸ್ತೀನಿ ಅವರೆಲ್ಲರಿಗೂ ಈ ಶೀಟಲ್ಲಿ ಇಮಿಡಿಯೇಟಾಗಿ ಅವ್ರವ್ರ ಕಂಪ್ಯೂಟರಲ್ಲಿ ಓಪನ್ ಆಗುತ್ತೆ. ಬಟ್ ಕಂಪಲ್ಸರಿ ಇಂಟರ್ನೆಟ್ ಇರಬೇಕಾಗುತ್ತೆ. ಈಗ ಅವರು ನೋಡಿ, ನಾನು ಇದೊಂದು ಇದೆ, ಇಲ್ಲೊಂದು ಇದೆ, ನೀವು ಅಬ್ಸರ್ವ್ ಮಾಡ್ತೀರಿ. ಓಕೆ, ನಾನು ಇಲ್ಲಿ ಡೇಟಾ ಫಿಲ್ ಮಾಡ್ತೀನಿ. ಈಗ ಎಲ್ಲ ಒಂದು ಕಡೆ ಕರ್ನಾಟಕದಿಂದ ಫಿಲ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ತಕ್ಷಣ ಈ ಶೀಟಿಗೆ ಬನ್ನಿ, ಇಲ್ಲೂ ರಿಫ್ಲೆಕ್ಟ್ ಆಯಿತು. ಇಲ್ಲಿ ನಿಮ್ಗೆ ಇಮಿಡಿಯೇಟ್ ಒಂದು ಮೆಸೇಜ್ ಬರುತ್ತೆ, last edit was made by seconds ago by Santhosh Gururaj. ಅದೇ ತರ ನೀವು ಯಾವ್ದನ್ನ ಕೇರಳದಲ್ಲಿರೋರು ಮಾಡಿದ್ರೆ ಅವ್ರ ಹೆಸರು ಮತ್ತೆ ಅವ್ರು ಯಾವಾಗ ಎಡಿಟ್ ಮಾಡಿದ್ದಾರೆ ಮತ್ತೆ ಎಷ್ಟು ಜನ ಈಗ ಪ್ರೆಸೆಂಟ್ ನೋಡ್ತಿದ್ದಾರೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನಾನು ಈ ಶೀಟಲ್ಲಿ ಈಗ MH Maharashtra ಇಲ್ಲಿ ಚೇಂಜ್ ಮಾಡ್ತೀನಿ. ಈಗ 4434 ಅಂತ ಹಾಕಿ ಇಲ್ಲಿ ಬಂದು ನೋಡ್ತೀನಿ. ನೋಡಿ, ಆಟೋಮೆಟಿಕಲಿ 44434 ಇಲ್ಲಿ ಚೇಂಜ್ ಆಗಿದೆ. ಅಂದ್ರೆ ನೀವು ಒಂದು ಕಡೆ ಈ ಒಂದು ಎಕ್ಸೆಲ್ ಶೀಟ್ನ ರೆಡಿ ಮಾಡಿ ಸೇವ್ ಮಾಡಿ ಶೇರ್ ಮಾಡಿಬಿಟ್ರೆ ಲಿಂಕ್ನ ನೀವು ಎಲ್ಲೇ ಇಡೀ ವರ್ಲ್ಡಲ್ಲಿ ಎಲ್ಲಿಗೆ ಆದ್ರೂ ಕಳಿಸಿ ಅವ್ರು ಅಲ್ಲಿಂದ ಎಡಿಟ್ ಮಾಡಿದ್ದು ನಿಮ್ಮ ಒಂದು ಕಂಪ್ಯೂಟರ್ ನೀವು ಇಮಿಡಿಯೇಟ್ ಆಗಿ ನೋಡ್ಬೋದು. ಇದು ಎಂಥ ಟೈಮಲ್ಲಿ ಯೂಸ್ ಆಗುತ್ತೆ ಅಂದರೆ, ನೀವು ಯಾವುದಾದ್ರೂ ಒಂದು ಡೇಟಾ ಕಲೆಕ್ಟ್ ಮಾಡ್ಕೊತಾ ಇರ್ತೀರಾ, ಬಟ್ ಅವರೆಲ್ಲ ದೂರ ದೂರ ಇರ್ತಾರೆ ಅಥವಾ ಬೇರೆ ಕಡೆ ವರ್ಕ್ ಮಾಡ್ತಿರ್ತಾರೆ. ಅಂಥ ಟೈಮಲ್ಲಿ ನಾವು ಅಲ್ಲಿಂದ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಒಂದೊಂದೇ ಮೇಲಲ್ಲಿ ಅಥವಾ ಮೆಸೇಜಲ್ಲಿ ತಗೊಳ್ಳೋದ್ರ ಬದಲು ಒಟ್ಟಿಗೆ ಇಂಥ ಒಂದು ಲಿಂಕ್ನ Google Docs ಯೂಸ್ ಮಾಡ್ಕೊಂಡು ನಾವು ಸ್ಪ್ರೆಡ್ ಶೀಟ್ನ ಶೇರ್ ಮಾಡಿದ್ರೆ ಅವರಲ್ಲಿ ಸೇವ್ ಮಾಡಿದ್ದು ಇಮಿಡಿಯೇಟ್ ನಮಗೆ ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ನಾವು ಅದನ್ನು ಇಮಿಡಿಯೇಟ್ ಆಗಿ ಯೂಸ್ ಮಾಡ್ಕೊಬೋದು. ಎಲ್ಲರೂ ಡೇಟಾ ಫಿಲ್ ಮಾಡಿದ ನಂತರ ನೀವು ಫೈಲ್ ಅಂದ್ಬಿಟ್ಟು ಡೌನ್ಲೋಡ್ ಆಸ್ ಅಂದ್ಬಿಟ್ಟು ಸೇವ್ ಅಂತ ಕೊಟ್ಟು ನೀವು ಕಂಪ್ಯೂಟರ್ನ ನಿಮ್ಮ ಲೋಕಲ್ ಕಂಪ್ಯೂಟರ್ ಒಳಗಡೆ ಸೇವ್ ಮಾಡ್ಕೊಬೋದು. ನೋಡಿ, ನನಗೆ ಇಲ್ಲಿ ಡೌನ್ಲೋಡ್ ಆಯಿತು. ಅದ್ರ ಬದಲು ನೀವು ಆನ್ಲೈನಲ್ಲೇ ಇರಲಿ ಅಂದರೆ ಅದನ್ನು ಆನ್ಲೈನಲ್ಲೇ ಬಿಟ್ಟು ನಿಮ್ಗೆ ಯಾವಾಗ ಬೇಕೋ ಎಲ್ಲ ಡೇಟಾ ಫಿಲ್ ಆದ್ಮೇಲೆ ಸಹ ನೀವು ಅದನ್ನು ಸೇವ್ ಮಾಡ್ಕೊಬೋದು. ನೀವು ಎಲ್ಲ ಯಾರೇ ಎಲ್ಲಿಂದ ಸೇವ್ ಮಾಡಿದ್ರು ಈ ಡೇಟಾ ಎಲ್ಲ ಗೂಗಲ್ ಸರ್ವರ್ ಒಳಗಡೆ ಹೋಗಿ ಸೇವ್ ಆಗ್ತಾ ಇರುತ್ತೆ.
ಸೊ ಆ ಕಾರಣಕ್ಕೆ ಇದು ಫುಲ್ಲಿ ಸೆಕ್ಯೂರ್ಡ್ ಇರುತ್ತೆ. ನೀವು ಇದರಲ್ಲಿ ಪರ್ಮಿಷನ್ಸ್ ಕೊಡ್ಬೋದು, ಅವ್ರು ಎಡಿಟ್ ಮಾಡೋಕೆ ಆಪ್ಷನ್ ಇದೆಯಾ, ಅಥವಾ ಅವ್ರು ಓನ್ಲಿ ನೋಡೋಕೆ ಆಪ್ಷನ್ನ, ಅಥವಾ ಅವ್ರಿಗೆ ಪರ್ಟಿಕ್ಯುಲರ್ ರೇಂಜ್ ಮಾತ್ರ ಎಡಿಟ್ ಮಾಡೋಕೆ ಆಪ್ಷನ್ ಇರಬೇಕು, ಅವ್ರು ಬೇರೆ ಯಾವುದೂ ಇರಬಾರ್ದು ಅಂದ್ರೆ ನೀವೆಲ್ಲ ಪ್ರೊಟೆಕ್ಟ್ ಶೀಟ್ ಅಂತ ಕೊಟ್ಟು ಪ್ರೊಟೆಕ್ಟ್ ರೇಂಜ್ ಅಂತೆಲ್ಲ ಕೊಟ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೇಂಜ್ ನೀವು ಪ್ರೊಟೆಕ್ಟ್ ಮಾಡಬೇಕು ಅಥವಾ ಎಷ್ಟು ಅವ್ರಿಗೆ ಪರ್ಮಿಷನ್ಸ್ ಕೊಡಬೇಕು, ಯಾರಿಗೆ ಪರ್ಮಿಷನ್ಸ್ ಕೊಡಬೇಕು ಅನ್ನೋದನ್ನು ನೀವು ಇದ್ರ ಥ್ರೂನೇ ಅವ್ರಿಗೆ ಸೆಕ್ಯೂರ್ಡ್ ಆಗಿ ಮಾಡಿ ಈ ಒಂದು ಡೇಟಾನ ನೀವು ಶೇರ್ ಮಾಡ್ಬೋದು. ಇದೇ ಥರ MS ವರ್ಡ್ನ, ಪವರ್ ಪಾಯಿಂಟ್ನ ಸಹ ನೀವು ಗೂಗಲ್ ಡಾಕ್ಯುಮೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಮತ್ತು ನೀವು ಒಂದು ಫಾರ್ಮ್ನ, ಅಂದರೆ ಯಾವುದಾದ್ರೂ ಸೈನ್ ಅಪ್ ಫಾರ್ಮ್ ಅಥವಾ ಯಾವುದಾದ್ರೂ ಒಂದು ನೀವು ಡೇಟಾ ಕಲೆಕ್ಟ್ ಮಾಡ್ಕೊಂತಿರ್ತೀರಾ, ಒಂದು ರಿಜಿಸ್ಟ್ರೇಷನ್ ಫಾರ್ಮ್, ಈ ಥರ ಫಾರ್ಮ್ನ ಸಹ ನೀವು ಗೂಗಲ್ ಡಾಕ್ಯುಮೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಫ್ರೆಂಡ್ಸ್, ಇದಿಷ್ಟು ಗೂಗಲ್ ಡಾಕ್ಯುಮೆಂಟ್ನ ಒಂದು what is Google document ಅಂದರೆ ಮತ್ತು how to use Google document ಅನ್ನೋದನ್ನು ನಾನು ನಿಮಗೆ ಒಂದು ಡೆಮೋ ಶೀಟ್ ಮಾಡಿ, ಸ್ಪ್ರೆಡ್ ಶೀಟ್ ಯೂಸ್ ಮಾಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಫ್ರೆಂಡ್ಸ್, ಇದಿಷ್ಟು ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೆಳಗಡೆ ಕಾಣ್ತಿರೋ ಲೈಕ್ ಬಟನ್ ಪ್ರೆಸ್ ಮಾಡಿ, ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡಿದ್ರೆ ಮಾತ್ರನೇ ಇದ್ರ ಬಗ್ಗೆ ಬೇರೆ ಜನಕ್ಕೂ ಗೊತ್ತಾಗುತ್ತೆ, ಅವ್ರಿಗೂ ಸಹ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಚಾನ್ಸಸ್ ಇರುತ್ತೆ. ಮತ್ತು ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಯಾವಾಗೂ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.